Hi friends, welcome to the my YouTube channel. ಇವತ್ತಿನ ಬೆಳಗ್ಗೆ ಟಿಫನಿಗೆ ಬಂದು ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ತರಕಾರಿ ಕಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಇವತ್ತು ಪ್ಲ್ಯಾನಿಂಗ್ ಇತ್ತು, ಉಪ್ಪಿಟ್ಟು ಮಾಡಿಬಿಟ್ಟು ರಿಷಿಕನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಮಧ್ಯಾಹ್ನ ಮೇಲೆ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಬೆಳಗ್ಗೆನೇ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡೆ. ನೋಡಿ, ತರಕಾರಿ ಎಲ್ಲ ಕಟ್ ಮಾಡಿ ಬೇಯಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಬೇಕು. ಒಂದು ವಿಸಿಲ್ ಆದರೆ ಸಾಕು. ಆಮೇಲೆ ರವೆ ಹುರ್ಕೊತಿದ್ದೀನಿ. ಇದು ರವೆ ಹುರಿಯೋದು ಮರ್ತು ಹೋಗಿದ್ದೆ, ಹಂಗಾಗಿ ಸ್ವಲ್ಪ ಲೇಟೇ ಆಗೋಯ್ತು ಇವತ್ತು. ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಉಪ್ಪಿಟ್ಟು ಮಾತ್ರ. ನೋಡಿ, ಎಷ್ಟು ಚೆನ್ನಾಗಿ ಉಪ್ಪಿಟ್ಟು ರೆಡಿ ಆಯಿತು, ಮೃದುವಾಗಿ ಚೆನ್ನಾಗಿದೆ. ಬೆಳಗ್ಗೆ ಟಿಫನ್ ತಿಂದ್ಬಿಟ್ಟು ಬೇರೆ ಕೆಲಸ ಮಾಡಿಬಿಡೋಣ ಬೇಗ ಬೇಗ ಅಂದ್ಬಿಟ್ಟು ಸ್ವಲ್ಪ ಮಧ್ಯಾಹ್ನಕ್ಕೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ಕೊಬಿಟ್ಟೆ. ಮಧ್ಯಾಹ್ನ ಬಂದು ಬಟಾಣಿ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಬಟಾಣಿ ಇತ್ತು, ಬಟಾಣಿ ಸಾರು ಮಾಡ್ತಾಯಿದ್ದೀನಿ. ಬಟಾಣಿ ಸಾರೆಲ್ಲ ಮಾಡಿ ತಿಂದು ಒಂದು ಸ್ವಲ್ಪ ಹೊತ್ತು ಗಾಡೀಲಿ ಟೂ ವೀಲರಲ್ಲಿ ಹೋಗ್ಬೇಕಲ್ವ, ಇಲ್ಲಿಂದ ತುಂಬ ದೂರ ಆಗುತ್ತೆ. ಹಂಗಾಗಿ ಎಲ್ಲ ಮಾಡಿಬಿಟ್ಟು ರೆಸ್ಟ್ ತೊಗೊಂಡು ನೆಕ್ಸ್ಟ್ 3:30 4 ಗಂಟೆ 3:30ಗೆ ಬಿಟ್ವಿ ಇಲ್ಲಿ ಮನೆ. ನೋಡಿ, ಊರಿಗೆ ಎಂಟ್ರಿ ಆಗ್ತಿದ್ದಂಗೆ ನವಿಲು ಕಾಣಿಸ್ಕೊಂತು ತುಂಬಾ. ಅದು ಹತ್ರ ಹೋಗ್ತಿದ್ದಂಗೆ ಅದು ದೂರ ಹೋಗುತ್ತೆ, ಹಾಗಾಗಿ ಅಲ್ಲಿ ದೂರದಿಂದನೇ ವೀಡಿಯೋ ಮಾಡೋ ಆಯಿತು. ನೋಡಿ, ಇದು ಊರಲ್ಲಿ ಮನೆ, ಇವ್ರ ಮನೆಗೆ ಹೋಗಿದ್ವಿ, ನಮ್ಮ ರಿಲೇಟಿವ್ ಮನೆ. ಆಮೇಲೆ ಆದರೆ ನೆಕ್ಸ್ಟ್ ಡೇ ಬೆಳಗ್ಗೆ ರೆಡಿಯಾಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ಮನೆ ದೇವ್ರು ಬಂದು ನರಸಿಂಹಸ್ವಾಮಿ, ಹತ್ತೇಳು ನರಸಿಂಹಸ್ವಾಮಿ ಗಂಡು ದೇವರು. ಫಸ್ಟ್ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೋದ್ವಿ. ತುಂಬ ದೂರ ಇದು, ಗುಬ್ಬಿಯಿಂದನೇ 30 ಕಿಲೋಮೀಟರ್ ಇದೆ. ಟೂ ವೀಲರಲ್ಲಿ ಹೋಗಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ನೋಡಿ, ಬೆಟ್ಟದ ಮೇಲೆ ಗಾಡಿ ಹೋಗ್ತಾಯಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಪ್ಲೇಸು. ಇಲ್ಲಿ ನಮ್ಮದು ಮದುವೆ ಆಗಿದ್ದು ಫಸ್ಟ್ ಬೀಗರೂಟ ಇಲ್ಲೇ ಆಗಿದ್ದು. ಚೆನ್ನಾಗಿತ್ತು ಇಲ್ಲಿನ, ಅಂದರೆ ಇನ್ನೂ ದೇವಸ್ಥಾನ ಅಷ್ಟು ಚೆನ್ನಾಗಿ ಕಟ್ಟಿರಲಿಲ್ಲ, ಈಗಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಗರ್ಭಗುಡಿ ಏನಿದೆ ಅದಷ್ಟೇ ಇದ್ದಿದ್ದು ನಾವು ಮದುವೆ ಆದಾಗ. ಇಲ್ಲಿ ಮದುವೆ ಆಗಿದ್ದ ಹೊಸ್ದಲ್ಲಿ ಬಂದಿದ್ವಲ್ಲ. ನೋಡಿ, ಇದು ನರಸಿಂಹಸ್ವಾಮಿ ದೇವರು. ಇವತ್ತು ವಾರದ ದಿವಸ ಏನು ಅಷ್ಟು ಗ್ರ್ಯಾಂಡಾಗಿ ಏನು ರೆಡಿ ಮಾಡಿರಲಿಲ್ಲ. ಏನಾದರೂ ಇದು ಪೂಜೆ ಟೈಮು ಮಾಡ್ತೀನಿ, ಬೇರೆಯವ್ರು ಬಂದು ಪೂಜೆಗೆ ಕೊಟ್ಟಾಗೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇ ಥರ ನೋಡಿ, ಅಲ್ಲಿ ಕೆಳಗಡೆ ಒಂದು ದೇವಸ್ಥಾನ ಕಾಣಿಸ್ತಾ ಇದೆ, ಅಲ್ಲೂ ಕೂಡ ಅಲ್ಲಿ ನೆಲೆ ನಿಂತಿರೋದು ದೇವರು. ನೋಡಿ, ಮೇಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ ಅಂತ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ.
ಇದು ಹೈವೇ ರೋಡಲ್ಲೇ ಇರೋದು. ಹೋಗ್ತಾ ಇದ್ದೆ, ಯಾರಾದರೂ ಹೋಗೋ ಟೈಮ್ಗೆ ಈ ಪಾಸ್ ಆದರೆ ಇಲ್ಲಿ ಒಂದು ಸಲ ನೋಡ್ಬಿಟ್ಟು ಹೋಗಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ವಿ, ಮನೆ ದೇವ್ರಿಗೆ ಹೋಗೋಕ್ಕಾಗಲಿಲ್ಲ. ಅದೇನೋ ಈಗ ಟೈಮ್ ಕೂಡ ಬಂತು. ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಹೆಣ್ಣು ದೇವ್ರಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೋದ್ವಿ. ಅದು ಕೂಡ ತುಂಬ ದೂರ. ಇಲ್ಲಿಂದ ನಾವೇನು 30 ಕಿಲೋಮೀಟ್ರ್ ಬಂದ್ವಿ, ಮತ್ತೆ ರಿಪೀಟ್ ಹೋಗಬೇಕಿತ್ತು. ನೋಡಿ, ಇಲ್ಲಿ ಬಂದು ನಾನ್ ವೆಜ್ಜು ಕೋಳಿ ಮಟನ್ ಎಲ್ಲ ಕತ್ತರಿಸ್ತಾರೆ. ಇಲ್ಲಿ ಕಟ್ ಮಾಡಿ ದೇವ್ರ ಮುಂದೆ ಬಲಿ ಕೊಡ್ತಾರೆ. ಇಲ್ಲಿ ಪೂಜೆ ಮಾಡೋದು. ಇದು ಇಷ್ಟು ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನೆಕ್ಸ್ಟು ನಮ್ಮ ಹೆಣ್ಣು ದೇವರು ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ನೋಡಿ ಬಾಗ್ಲು ಹಾಕಿತ್ತು ನಾವು ಹೋದಾಗ 1:30 2 ಗಂಟೆ ಆಗೋಗಿತ್ತು. ಅಲ್ಲೇನಿಲ್ಲ, ಹೋಗಿ ಕೇಳಿದ ತಕ್ಷಣ ಬಾಗಿಲು ತೆಗೆದ್ಬಿಟ್ಟು ಪೂಜೆ ಮಾಡಿಕೊಡ್ತಾರೆ, ಪರವಾಗಿಲ್ಲ. ಬೆಂಗಳೂರಿಂದ ಬರೋರ್ಗೆ ಈಸಿ ಆಗುತ್ತೆ. ನೋಡಿ, ಮೊದಲೆಲ್ಲ ಇದು ಮಣ್ಣು ರೋಡಿತ್ತು, ಈಗೆಲ್ಲ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಇದು ನಮ್ಮ ಮನೆಯ ಹೆಣ್ಣು ದೇವರು. ನೋಡಿ ಎಷ್ಟು ಚೆನ್ನಾಗಿ. ನಾವು ಹೋದಾಗಿನ್ನ ಬರೀ ಪೂಜೆ ಮಾಡಿ ಹಂಗೆ ಇದು ಮಾಡಿದ್ರು ಅಷ್ಟೇ. ಆಮೇಲೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೋಗೋಣ ಅಂದ್ಬಿಟ್ಟು ಕೂತಿದ್ವಿ. ನಿಧಾನಕ್ಕೆ ಕೂತು ಎಲ್ಲ ಅಪ್ಪಣೆ ಎಲ್ಲ ಕೇಳ್ತಾಯಿದ್ರು. ನೋಡಿ ವರ ಹೆಂಗೆ ಕೊಡುತ್ತೆ ದೇವರು ಅಂತ. ಯಾರೋ ಕೇಳ್ತಾಯಿದ್ರು, ಎಡಗಡೆ ಕೊಟ್ಬಿಟ್ಟಿದೆ, ಎಡಗಡೆ ಕೊಟ್ಬಿಟ್ಟು ಬಲಗಡೆ ಕೊಡಬೇಕು ಅಂತ, ಬಲಗಡೆನೂ ಕೊಟ್ಟಿದ್ದು ಏನೋ ಗೊತ್ತಿಲ್ಲ. ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋದ್ವಿ, ನಾನ್ ವೆಜ್ ಮಾಡಿದರು, ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂದ್ಬಿಟ್ಟು ರೆಸ್ಟ್ ತೊಗೊಂಡು ತೋಟದ ಕಡೆ ಹೋದ್ವಿ. ಸಂಜೆ ಟೈಮಲ್ಲಿ ತೋಟ ಕಡೆ ಎಲ್ಲ ನೋಡಿಕೊಂಡು, ನೋಡಿ ತೋಟ, ಹಳ್ಳಿ ಕಡೆ ತೋಟ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ರಿಷಿಗಂತೂ ಬಿಟ್ಟಿದ ತಕ್ಷಣ ಫುಲ್ ವಾಕಿಂಗು, ಆರಾಮಾಗಿ ಓಡಾಡ್ಕೊಂಡು ಚೆನ್ನಾಗಿದ್ಲು ಅವಳು. ಅಲ್ಲಂತೂ ಏನು ಅವಳಿಗೇನು ಪ್ರಾಬ್ಲಮ್ ಇಲ್ಲ, ಹಳ್ಳೀಲಿ ಬಿಟ್ರಂತೂ ಆರಾಮಾಗಿರ್ತಾಳೆ ಅವಳು. ಹಾಗಾಗಿ ನೋಡಿ ಹಳ್ಳಿ ಕಡೆ ತೆಂಗಿನಕಾಯಿನ ಯಾವ ಥರ ಸ್ಟೋರ್ ಮಾಡಿಟ್ಟಿದ್ದಾರೆ ಅಂತ. ಹಸಿ ತೆಂಗಿನಕಾಯಿ ಮತ್ತು ಒಣ ತೆಂಗಿನಕಾಯಿ ಈ ಥರ ಸ್ಟೋರ್ ಮಾಡಿಟ್ಟಿದ್ದಾರೆ. ಆ ಕಡೆ ತುಂಬ ಒಣಗಿರೋದೆ, ನೋಡಿ ಹಸಿದೆಲ್ಲ ಮಿಕ್ಸ್ ಇದೆ. ಈ ಥರ ಸ್ಟೋರ್ ಮಾಡಿ ಇಡೋದ್ರಿಂದ ಅವ್ರಿಗೆ ಮಾರಕ್ಕೆ ಹೆಲ್ಪ್ ಆಗುತ್ತೆ. ಹಳೇದು ಒಣಗಿರೋದನ್ನ ಕಾಯಿ ಥರ ಮಾರ್ಕೊತಾರೆ. ನೋಡಿ ಅಡಿಕೆ ಕೂಡ ಅಲ್ಲೇ ಬೇಯಿಸಿ ಒಣಗಿಸಿ ಆರಿಸ್ತಾ ಇದ್ದಾರೆ. ಇಲ್ಲ ಅಡಿಕೆ ಮತ್ತು ತೆಂಗಿನಕಾಯಿ ತುಂಬಾ ಜಾಸ್ತಿ ಇದೆ. ಮತ್ತು ಇಲ್ಲಿ ಕೈಗೆ ತೆಂಗಿನಕಾಯಿ ಅಂತೂ ಕೈಗೆ ಸಿಗುತ್ತೆ. ಎಳನೀರು ನಾವು ಕುಡ್ಕೊಂಡು ಬರೋಣ ಅಂತ ಹೋದ್ವಿ. ನನ್ನ ಮಗಳಂತೂ ಬಟ್ಟೆ ಎಲ್ಲ ಬೇಗನೆ ಗಲೀಜು ಮಾಡ್ಕೊಂಬಿಟ್ಟಿದ್ಲು ಅಲ್ಲೆಲ್ಲ ಓಡಾಡಿ. ಹಂಗಾಗಿ ಅವಳಿಗೆ ಡ್ರೆಸ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ಮತ್ತೆ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ವಿ. ಕೆಸರಲ್ಲೆಲ್ಲ ಆಟ ಆಡಿ ಗಲೀಜಾಗ್ಬಿಟ್ಟಿದ್ಲು. ಒಂದು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತಲೇ ಬಿಟ್ಟೆ. ಹಳ್ಳಿಯಲ್ಲೆಲ್ಲ ಇಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ಇರಲಿ ಅಂತ ನಾನು ಸ್ವಲ್ಪ ಹೊತ್ತು ಬಿಟ್ಟೆ. ನೋಡಿದ್ರೆ ತುಂಬಾ ಬಟ್ಟೆ ಗಲೀಜು ಮಾಡ್ಕೊಂಡ್ಲು. ಹಾಗಾಗಿ ಬಟ್ಟೆ ಚೇಂಜ್ ಮಾಡಿಬಿಟ್ಟು ಮತ್ತೆ ಆಡಲಿ ಅಂತಲೇ ಬಿಟ್ಟಿದ್ದೀನಿ ಹಳ್ಳೀಲಿ. ನೋಡಿ, ಚೆನ್ನಾಗಿ ಮೇಲೆಲ್ಲ ಕೊಂಬೆ ಎಲ್ಲ ಎಳ್ಕೊಂಡು ಇನ್ನೂ ಅದು ಬರ್ತಾಯಿದೆ, ಅದನ್ನೆಲ್ಲ ಹಾಳು ಮಾಡ್ತಾಯಿದ್ಲು. ಲಾಲಿಪಾಪ್ ತಿಂದ್ಬಿಟ್ಟು ಬಾಯೆಲ್ಲ ಹೇಗೆ ಗಲೀಜು ಮಾಡ್ಕೊಂಡಿದ್ದಾಳೆ ನೋಡಿ. ಇನ್ನು ಎಳ್ನೀರು ಕೊಚ್ಕೊಡ್ತಾಯಿದ್ರು, ನಾವು ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಕುಡಿತಾಯಿದ್ದೆ. ಹಾಗಾಗಿ ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ತೋಟದ ಕಡೆ ಹೋದ್ವಿ ಸಂಜೆ. ಆ ಎಳ್ನೀರು ಅದು ಹಂಗೆ ಕುಡಿಯೋಕೆ ಆಗ್ತಾ ಇರಲಿಲ್ಲ, ಎಲ್ಲ ಚೆಲ್ಲೋಗ್ತಾಯಿತ್ತು. ನೋಡಿ, ಎಳ್ನೀರು ಕೊಚ್ಕೊಡ್ತಿದ್ದಾರೆ. ಮನೆ ಪಕ್ಕನೇ ನೋಡಿ ಈ ಥರ ಎಲ್ಲ ಬಾಳೆಕಾಯಿ ಎಲ್ಲ, ಬಾಳೆ ಹಣ್ಣೆಲ್ಲ ಬೆಳ್ಕೊತಾರೆ. ಇಲ್ಲೇ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಮನೆ ಮುಂದೆ ತುಂಬ ಖಾಲಿ ಇದ್ದರೆ ಹಾಕೊಬೋದು, ತುಂಬ ಚೆನ್ನಾಗಿದೆ. ನೋಡಿ, ಇದು ಎಷ್ಟು ದೊಡ್ಡ ಹುಣಸೆ ಮರ ಗೊತ್ತಾ? ಇದು ಕೂಡ ಅಲ್ಲೇ ಆ ದಾರೀಲಿ ಬರ್ತಾಯಿತ್ತು, ಹಾಗಾಗಿ ಅದನ್ನು ವಿಡಿಯೋ ಮಾಡಿದೆ. ನೆಕ್ಸ್ಟ್ ಅಲ್ಲಿಂದ ನಾವು 4:30ಗೆ ಬಿಟ್ವಿ. ಬೆಂಗ್ಳೂರಿಗೆ ಬರೋಷ್ಟೊತ್ತಿಗೆ 6:45 ಆಯಿತು. ಇಲ್ಲಿಗೆ ಇಲ್ಲಿನ ವ್ಲಾಗ್ ಮುಗೀತು. ಇಷ್ಟ.